ಗೋವಿಂದ, ಅಮ್ಮನ ಧ್ವನಿ ಎಲ್ಲೂ ಹೋಗಿಲ್ಲ, ಅವರ ಗಂಟಲಲ್ಲೇ ಇದೆ. ಅವರೇ ಸ್ವತಃ ಸ್ವತಃ ಮೌನವ್ರತ ಮಾಡ್ತಿದ್ದಾರೆ.
ಅದೇನೇ ಭಾವ, ಧ್ವನಿ ಅಂತೂ ಗಂಟಲಲ್ಲೇ ಇದೆ, ಆದ್ರೆ ಎಷ್ಟು ವರ್ಷಗಳಿಂದ ಅಲ್ಲೇ ಅಡಗಿದೆ. ನಾನದನ್ನ ಸರಿ ಮಾಡಕ್ ಹೊಟ್ಟಿದ್ದೀನಿ.
ಗೋವಿಂದ, ನೋಡು, ನಿನಗೆ ಅಮ್ಮನ ಮೌನವ್ರತದ ಬಗ್ಗೆ ತಿಳಿದಿಲ್ಲ ಅಲ್ವಾ? ಅದಕ್ಕೆ ಇನ್ ಮುಂದೆ ನೀನ್ ಮೌನವಾಗಿರು. ಹ್ಮ್, ಮೌನವಾಗಿರು.
ಸರಿ ಭಾವ.
ಆ, ಗೋವಿಂದ, ಅಮ್ಮಂಗೆ ಮಾತಾಡಕ್ ಬರುತ್ತೆ, ಆದ್ರೆ ಅವರೇ ಸ್ವತಃ ಮೌನವ್ರತ ಮಾಡ್ತಾ ಇದ್ದಾರೆ.
ಹಾ
ನೀವೆಲ್ರೂ ಹಾಗ ಅನ್ಕೊಂಡಿದ್ದೀರಾ, ಆದ್ರೆ ಸತ್ಯ ಏನಂದ್ರೆ ಅವ್ರ ಗಂಟ್ಲಲ್ಲಿರೋ ಧ್ವನಿ ಹೊರಗೆ ಬರೋದಿಲ್ವೋ ಅಲ್ಲಿವರೆಗೂ ಅವ್ರು ಮಾತಾಡೋಕ್ಕಾಗೋದಿಲ್ಲ. ನಾನವರ ಅಡ್ಗಿರೋ ಧ್ವನಿನ ಮತ್ತೆ ತರಿಸ್ತೀನಿ.
ಅಯ್ಯೋ ಅಮ್ಮ, ನೀವ್ ಅಲ್ಲಾಡ್ತಾ ಇದ್ದೀರಾ ಅಥವಾ ನಡಗ್ತಾ ಇದ್ದೀರಾ? ಏನಾದ್ರೂ ಸೂಚನೆಯಿಂದ ತಿಳಿಸಿ ಏನ್ ಅನ್ನಿಸ್ತಾ ಇದೆ ಅಂತ.
ನೋಡು ಶಾರದಾ, ಯಾರಿಗೂ ಆಗದೆ ಇರೋ ಕೆಲ್ಸನ ಈ ನಿನ್ನ ತಮ್ಮ ಮಾಡಿ ತೋರಿಸಿದಾನೆ. ನನ್ನಮ್ಮನ್ಗೆ ಭಯ ಪಡಿಸಿದಾನೆ. ಹೋಗು ಗುಂಡಪ್ಪ, ನೀರ್ ತಗೊಂಡ್ ಬಾ. ಅಮ್ಮ, ಓ ಅಮ್ಮ, ಅಮ್ಮ, ಶಾಂತವಾಗಿರು ಶಾಂತವಾಗಿರು. ಕೊಡು ಕೊಡು ಕೊಡು, ನೀರ್ ಕೊಡು, ಕುಡಿ.
ನಾನ್ ಹೇಳಿರ್ಲಿಲ್ವಾ ಇವನು ಎಲ್ರಿಗಿಂತ ತುಂಬಾ ವಿಶೇಷ ಅಂತ?
ಹ್ಮ್
ಹಾಗಾಗಿ ಇವನ್ ಎಲ್ಲ ಕೆಲ್ಸಗಳು ವಿಶೇಷವಾಗೇ ಇರುತ್ತೆ.
ಅದಕ್ಕೆ ಈ ನಿನ್ನ ವಿಶೇಷ ತಮ್ಮನನ್ನ ನನ್ನಿಂದ ದೂರ ಇಡು, ನನ್ ಕಣ್ಮುಂದೆ ಬರಬಾರ್ದು. ನನ್ ತಲೆ ಈಗ ಸರಿ ಇಲ್ಲ, ಹೇಳ್ತಿದ್ದೀನಿ ನೋಡು. ಈಗ ಬೇಗ ನನಗೆ ತಿನ್ನೋದಕ್ಕೇನಾದ್ರೂ ತಗೊಂಡ್ ಬಾ. ಆಗ್ಲೇ ನಾನು ಗುರುಗಳು ಅಲ್ಲಿ ಏನ್ ಯೋಚನೆ ಮಾಡ್ತಿದ್ದಾರೆ ಅಂತ ನಾನು ಇಲ್ಲಿ ಯೋಚನೆ ಮಾಡೋದಕ್ಕಾಗೋದು. ಹ್ಮ್ ಅಮ್ಮ, ನೀನ್ ಚಿಂತೆ ಮಾಡ್ಬೇಡ, ಜಪ ಮಾಡು. ಹಾ, ನಾನು ಇದೀನಲ್ಲ.
ನೋಡ್ ಗೋವಿಂದ, ಅವ್ರು ಹೇಳೋ ಮಾತನ್ನ ಸುಮ್ನೆ ಕೇಳು, ಆದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ, ತಪ್ಪು ತಿಳ್ಕೋಬೇಡ.
ಹಾ, ಈಗ ನನ್ಗೆ ಅರ್ಥ ಆಗಿದೆ ಅಕ್ಕ. ಭಾವ ತಮಗ್ ಬಂದಿರೋ ಕಷ್ಟಗಳಿಂದ ಹೊರಗ್ ಬರೋವರೆಗೂ ಈ ಮನೆಯಿಂದ ಹೊರಗ್ ಬರೋಕ್ಕಾಗೋದಿಲ್ಲ ಅಂತ. ಮತ್ತೆ ನಾನು ನಾನು ಅವರೆಲ್ಲ ಸಂಕಟಗಳಿಂದ ದೂರ ಮಾಡ್ತೀನಿ. ನಾನೀಗ ತಾತಾಚಾರ್ಯರ ಮನೆಗೆ ಹೋಗ್ತೀನಿ. ಆಮೇಲೆ ಅವ್ರ ಯೋಜನೆಗಳನ್ನ ತಿಳ್ಕೊಂಡು ಭಾವನಿಗೆಲ್ಲ ಹೇಳ್ತೀನಿ.
ಏ ಗೋವಿಂದ, ನಿಂತ್ಕೋ.
ಗುರುಗಳೇ,
ಮಹಾರಾಜರೇ,
ಕಾಣೆಯಾಗಿದೆ.
ಮಹಾರಾಜರೇ, ಅದು ನಮಗೆ ತಿಳಿದಿದೆ ಹಾಗೂ ಅದಕ್ಕಾಗಿಯೇ ನಾನು ಇಲ್ಲಿಗೆ ಬಂದಿರುವುದು.
ನಿಮಗೆ ತಿಳಿದಿದೆ?
ಹಾ,
ಅರಮನೆಯಿಂದ ಅಂದರೆ ಮನೆಯಿಂದ ಯಾವುದು ಕಳವಾಗಿದೆಯೋ ಅದನ್ನು ತರಬೇಕಲ್ಲವೇ?
ಮಹಾರಾಜರು ರಾಮಕೃಷ್ಣನನ್ನು ಏಕೆ ಕರೆಯುತ್ತಿದ್ದಾರೆ?
ಏನು
ಮಹಾರಾಜರೇ, ಹೋಗದೇ ಇರುವುದನ್ನು ಏಕೆ ಕರೆಯಬೇಕು? ನಮ್ಮ ಪ್ರಕಾರ ಅದನ್ನು ಹಿಡಿದುಕೊಂಡು ಮತ್ತೆ ಹೊರಗೆ ಹಾಕಬೇಕು.
ಹೋಗಿಲ್ಲ?
ಹಾಗಿದ್ದರೆ ಎಲ್ಲಿದೆ? ಕಾಣುತ್ತಿಲ್ಲವಲ್ಲ.
ಇದೇ ನಿಮ್ಮ ಭ್ರಮೆ ಮಹಾರಾಜರೇ. ಅದು ಇಲ್ಲೇ ಇದೆ, ಆದರೆ ಅದು ನಿಮಗೆ ಕಾಣುತ್ತಿಲ್ಲ. ಇಲ್ಲಿಯೇ ಎಲ್ಲೋ ಅಡಿಗೆ ಕುಳಿತಿದೆ. ಇದೇ ಅದರ ಕಪಟತನ.
ಗುರುಗಳೇ, ಇದೇನು ಹೇಳುತ್ತಿದ್ದೀರಿ ನೀವು? ಅದು ಅವಿತಿರಲು ಹೇಗೆ ಸಾಧ್ಯ? ಅವಿತರೆ ಕಾಣುವುದಲ್ಲವೇ? ಅದು ಅದು ಚಿನ್ನದ ಹಾರ.
ಏನು? ಯಾವ ಹಾರ?
ಅದೇ ನಮ್ಮ ರಾಣಿಯರ ಆಭರಣ ಅರಮನೆಯಿಂದ ಕಳ್ಳತನವಾಗಿದೆ. ಗುರುಗಳೇ, ನೀವು ಯಾವುದರ ಬಗ್ಗೆ ಹೇಳುತ್ತಿರುವುದು? ಇದೇ, ಆದರೆ ಕಾಣುತ್ತಿಲ್ಲ.
ಪಂಡಿತ ರಾಮಕೃಷ್ಣ.
ಪಂಡಿತ ರಾಮಕೃಷ್ಣ ಅವರು ದೇಶಭ್ರಷ್ಟರಾಗಿದ್ದಾರೆ.
ಇಲ್ಲ ಮಹಾರಾಜರೇ, ಅವರೆಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದಾರೆ. ನಾನೇ ಅವರನ್ನು ನೋಡಿದ್ದೇನೆ.
ಏನು ಹೇಳುತ್ತಿದ್ದೀರಿ ಗುರುಗಳೇ? ನಿಮಗೆ ಖಂಡಿತ ಭ್ರಮೆಯಾಗಿರಬೇಕು. ರಾಮಕೃಷ್ಣರು ಏನಾದರೂ ಮಾಡಬಹುದು, ಆದರೆ ನಮ್ಮ ಆಜ್ಞೆಯನ್ನು ಮೀರಲಾರರು. ಈ ಭ್ರಮೆಯನ್ನು ನಿಮ್ಮ ತಲೆಯಿಂದ ತೆಗೆದುಬಿಡಿ. ಮಹಾಮಂತ್ರಿಗಳೇ, ನಮ್ಮ ಅರಮನೆಯ ಎಲ್ಲ ದ್ವಾರಗಳನ್ನು ಮುಚ್ಚಿಬಿಡಿ.
ಮಹಾರಾಜರೇ,
ಹುಡುಕಿಸಿ. ನಮ್ಮ ಮಹಾರಾಣಿಯ ಆಭರಣ ಕಳ್ಳತನವಾಗಿದೆ. ಯಾರೇ ಕದ್ದಿದ್ದರೂ ಸರಿಯೇ, ಅವರನ್ನು ನಮ್ಮ ಎದುರಿಗೆ ತನ್ನಿ.
ನೀವು ನಿಶ್ಚಿಂತೆಯಾಗಿರಿ ಮಹಾರಾಜರೇ. ನಾನು ಇಲ್ಲಿಗೆ ಬರುವ ಮೊದಲೇ ಕಳ್ಳತನದ ಬಗ್ಗೆ ತಿಳಿದು ಹಿಡಿಯಲು ಎಲ್ಲ ವ್ಯವಸ್ಥೆಯನ್ನು ಮಾಡಿರುವೆ. ಇದನ್ನು ಯಾರೇ ಕದ್ದಿರಲಿ, ಅವರು ವಿಜಯನಗರದ ಗಡಿಯನ್ನು ದಾಟಲು ಸಾಧ್ಯವೇ ಇಲ್ಲ ಮಹಾರಾಜರೇ.
ಅದ್ಭುತ!
ಆದರೆ ಮಹಾರಾಜರೇ, ನಾವು
ಸಾಕು ಗುರುಗಳೇ, ಈ ಸಭೆ ಇಲ್ಲಿಗೆ ಸಮಾಪ್ತಿಯಾಗುತ್ತಿದೆ.
ಅಪ್ಪಣೆ.
ಸಭೆ ಇನ್ನು ಶುರುವೇ ಆಗಿಲ್ಲ, ಅಷ್ಟು ಬೇಗ ಮುಗಿದು ಹೋಯ್ತೆ. ಇದೇನಾಯ್ತು?
ನಿಮ್ಮ ಸಮಯ ಸಮಾಪ್ತಿ ಆಯಿತು ಗುರುಗಳೇ, ನೀವು ನಡೆಯಿರಿ.
ಹಾ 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 ಹಾ, ಮನೆ ಶಾಂತವಾಗಿದ್ರೆ ಎಷ್ಟು ಚೆನ್ನಾಗಿರತ್ತೆ. ಅಮ್ಮ ಎಲ್ಲೋದ್ರು?
ಅಮ್ಮ ಅಮ್ಮ ಅವರ ಜಪ ಮುಗಿಸಿ ಮಲ್ಕೊಳಕ್ ಹೋದ್ರು.
ಒಳ್ಳೇದು. ಹಾಗೂ ಆ ಮೂರ್ಖ?
ಅವನ ಮೂರ್ಖ ಅಂದ್ರ?
ಇಲ್ಲ ಇಲ್ಲ, ಆ ಗೋವಿಂದ ನಿನ್ ತಮ್ಮ ಅವನೆಲ್ಲಿದ್ದಾನೆ? ಒಂದೇ ಜಾಗದಲ್ಲಿ ಯಾಕಿರಲ್ಲ?
ಅವನು ನನ್ ತಮ್ಮ, ಹಸು ಅಲ್ಲ ಒಂದೇ ಕಡೆ ಕಟ್ಹಾಕಕ್ಕೆ. ಅಷ್ಟಕ್ಕೂ ಅವ್ನು ನಿಮಗ್ ಸಹಾಯ ಮಾಡಕ್ಕೆ ಅಂತಾನೆ ಹೋಗಿದ್ದಾನೆ.
ನನಗ್ ಸಹಾಯ ಮಾಡೋದಕ್ಕ ಎಲ್ ಹೋದ?
ಗುರುಗಳ ಮನೆಗೆ. ಗುರುಗಳು ನಿಮ್ ವಿರುದ್ಧ ಯಾವ್ದಾದ್ರೂ ಷಡ್ಯಂತ್ರ ಮಾಡ್ತಾ ಇದಾರಾ ಅಂತ ತಿಳ್ಕೊಳಕ್ ಹೋಗಿದ್ದಾನೆ. ಆಗ ಅವನು ಸಹಾಯ ಮಾಡಬಹುದಲ್ವಾ?
ಓ ಶಾರದಾ ಮಹಾತಾಯಿ, ಈಗ ನಾನ್ ಅವನಿಂದ ತಪ್ಪಿಸ್ಕೋಬೇಕು. ನೀನ್ ಯಾಕ ಆ ಮೂರ್ಖನ್ ತಡಿಲಿಲ್ಲ?
ಅವನ್ನ ಮತ್ತೆ ಮೂರ್ಖ ಅಂದ್ರಿ?
ಹೌದು.
ಆ
ಇಲ್ಲ ಇಲ್ಲ ಇಲ್ಲ, ಹೇಳಿಲ್ಲ, ನಾನು ಹೇಳಿಲ್ಲ. ಜ್ಞಾನದ ಸಾಗರ ಎಂದೆ, ಪ್ರಭಾವಶಾಲಿ ಎಂದೆ, ತುಂಬಾ ಚತುರ ಅಂದೆ, ಯಾಕೆ ತಡಿಲಿಲ್ಲ?
ಯಾಕ್ ತಡಿಬೇಕು? ಅವ್ನು ನಿಮಗ್ ಸಹಾಯ ಮಾಡಕ್ ತಾನೇ ಹೋಗಿರೋದು.
ನಾನೇ ನನಗ್ ಸಹಾಯ ಮಾಡ್ಕೋಬೇಕು, ಅವನನ್ ತಡಿಬೇಕು, ಹಾವಿನ ಹುತ್ತು ಕೈ ಹಾಕ್ಬೇಕು, ಈಗ ಗುರುಗಳ ಮನೆಗೆ ಹೋಗ್ಬೇಕು.
ಈ ನನ್ನ ಪ್ರೀತಿಯ ತಂಗಿ ಇಷ್ಟೊಂದು ಸಪ್ಪಗೇಕಿದ್ದಾಳೆ? ಏನಾಯ್ತು ಅವಳಿಗೆ?
ಯಾರು ಪ್ರೀತಿಯ ಬಲೆಯಲ್ಲಿ ಬೀಳುತ್ತಾರೋ ಅವರು ಹೀಗೆಯೇ ರಾತ್ರಿಯೆಲ್ಲ ಓಡಾಡುತ್ತಾರೆ.
ಅಯ್ಯೋ ಮೂರ್ಖರೇ, ದೇವರು ನಿಮಗೆ ಬುದ್ಧಿಯನ್ನಂತೂ ಕೊಟ್ಟಿಲ್ಲ, ಯೋಚಿಸುವ ಶಕ್ತಿಯನ್ನೂ ಕೊಟ್ಟಿಲ್ಲವೇ?
ಅನಂತ,
ಅಣ್ಣ, ಏನಾಯಿತು?
ತಂಗಿ ಅನಂತ, ಏನೂ ಇಲ್ಲ. ಏನಾದರೂ ಆದಾಗಲೇ ನಾನು ನಿನ್ನ ಬಳಿ ಮಾತನಾಡಬೇಕೇ? ನಾನು ನಿನಗೆ ತೊಂದರೆ ನೀಡಿದೆ ಎಂದು ನನಗನಿಸುತ್ತಿದೆ. ಸರಿ, ಹೋಗಲಿ ಬಿಡು. ನೀನು ನೋಡು ನೋಡು, ನಾವಿನ್ನು ಹೊರಡುತ್ತೇವೆ.
ಇಲ್ಲ ಅಣ್ಣ, ನಾನು ನಿಮ್ಮನ್ನು ಭೇಟಿ ಮಾಡಲೆಂದೇ ಬಂದಿರುವುದಲ್ಲವೇ? ಅಣ್ಣ, ನೀವು ಮಹಾರಾಜರನ್ನು ಭೇಟಿ ಮಾಡಲೆಂದು ಹೋಗಿದ್ದೀರಲ್ಲವೇ?
ಹಾ,
ಏನಂದರು ಅವರು?
ನಾವು ಮಹಾರಾಜರಿಗೆ ಏನು ಹೇಳುವುದು ತಂಗಿ? ಅವರಿಗೆ ಹೇಗೆ ನಂಬಿಸುವುದು? ಅವರ ಎಲ್ಲ ಗಮನವೂ ಅವರ ಹೆಂಡತಿಯ ಹಾರದ ಮೇಲೇ ಇದೆ. ಆ ಹಾರವೂ ಈಗಲೇ ಕಳ್ಳತನವಾಗಬೇಕಿತ್ತೆ. ಮಹಾರಾಜರಾದರೇನು, ಸಾಮಾನ್ಯರಾದರೇನು, ಹೆಂಡತಿಯ ವಿಷಯ ಬಂದರೆ ಎಲ್ಲರೂ ಹೀಗೆ ಆಗುತ್ತಾರೆ.
ಇಲ್ಲ ಇಲ್ಲ ಗುರುಗಳೇ, ತಪ್ಪು ಆ ಹಾರದ್ದಲ್ಲ, ತಪ್ಪು ನಿಮ್ಮ ಭಾಗ್ಯದ್ದೇ ಗುರುಗಳೇ.
ನೀವು ಪಂಡಿತ ರಾಮಕೃಷ್ಣರನ್ನು ಸಿಕ್ಕಿ ಹಾಕಿಸಲು ಹೋದಾಗಲೆಲ್ಲ ನೀವು ಅದರಲ್ಲಿ ನಿಷ್ಫಲರಾಗುತ್ತೀರಿ.
ಅಣ್ಣ, ನೀವು ಚಿಂತೆ ಮಾಡಬೇಡಿ. ಈಗ ಸಮಯ ಬಂದಿದೆ. ಅವನೇ ಖುದ್ದಾಗಿ ನಮ್ಮ ಬಳಿ ಓಡಿ ಬರುವನು. ಅಂದರೆ ನಿಮ್ಮ ಬಳಿ ಬರುವನು.
ತಂಗಿ ತಂಗಿ ನೋಡು, ಆ ರಾಮಕೃಷ್ಣರ ಬಗ್ಗೆ ಯೋಚಿಸುವುದನ್ನು ಬಿಡು. ಆ ಪಂಡಿತ ನಮ್ಮ ವೈರಿ. ತಂಗಿ, ಇದನ್ನು ನೀನು ಯಾವಾಗಲೂ ನೆನಪಿನಲ್ಲಿಟ್ಟುಕೋ. ಹೋಗು, ಈಗ ವಿಶ್ರಾಂತಿ ತೆಗೆದುಕೋ. ಆ ಕೇಳು, ಎಲ್ಲೂ ಹೊರಗೆ ಹೋಗಬೇಡ, ನಾವು ಹೊರಡುತ್ತೇವೆ.
ಹ ಅಣ್ಣ, ನೀವು ದಣಿದಿರುವಿರಿ, ವಿಶ್ರಾಂತಿ ತೆಗೆದುಕೊಳ್ಳಿ.
ಇಲ್ಲ ತಂಗಿ, ನಮಗೆ ದೇಹಕ್ಕಲ್ಲ ಮನಸ್ಸಿಗೆ ವಿಶ್ರಾಂತಿ ಬೇಕು. ನೀನು ವಿಶ್ರಾಂತಿಯನ್ನು ತೆಗೆದುಕೊಳ್ಳುವುದನ್ನು ನೋಡಿದಾಗ ಮಾತ್ರ ನಮಗೆ ಅದು ಸಿಗುವುದು. ನೀನು ಮಲಗು, ನಾವು ಹಾಗೂ ದನಿಮನಿ ಹೊರಗೆ ಪಹರೆ ಕಾಯುತ್ತೇವೆ. ಆ ಪಂಡಿತ ಇಲ್ಲಿಗೆ ಬರದೇ ಇರುವ ಹಾಗೆ ನೋಡಿಕೊಳ್ಳುತ್ತೇವೆ.
ಆಗಲಿ.
ಕೂತ್ಕೋ, ವಿಶ್ರಾಂತಿ ತೆಗೆದುಕೋ.
ಸರಿ.
ಬನ್ನಿ ದನಿಮನಿ.
ಆಗಲಿ ಗುರುಗಳೇ.
ಕೇಳಿ, ಪಹರೆ ಮಾಡುವಾಗ ನಮ್ಮ ಕಣ್ಣುಗಳು ಗೂಬೆಯ ಕಣ್ಣುಗಳ ಹಾಗೆ ಇರಬೇಕು.
ಹಾ
ನೀವು ಗೂಬೆಗಳೇ, ಆದರೆ ನಿಮ್ಮ ಕಣ್ಣುಗಳನ್ನು ಗೂಬೆಯ ಕಣ್ಣುಗಳಂತೆ ಮಾಡಿಕೊಳ್ಳಿ. ಹೀಗೆ ಯಾರೂ ನಿಮ್ಮ ದೃಷ್ಟಿಯಿಂದ ತಪ್ಪಿಸಿಕೊಂಡು ಹೋಗಬಾರದು. ಪಂಡಿತ ರಾಮಕೃಷ್ಣನೂ ಕೂಡ.
ಹಾ ದನಿ, ಪಹರೆದಾರಿ ಶುರು ಮಾಡು.
ನಡಿ, ನನ್ ಜೊತೆ ಹೇಳು, ಎಚ್ಚರದಿಂದಿರಿ,
ಎಚ್ಚರದಿಂದಿರಿ.
ಎಚ್ಚರದಿಂದಿರಿ.
ಎಚ್ಚರದಿಂದಿರಿ, ಎಚ್ಚರದಿಂದಿರಿ.
ಎಚ್ಚರದಿಂದಿರಿ.
ಗುರು ತಾತಾಚಾರ್ಯರೇ, ಗುರು ತಾತಾಚಾರ್ಯರೇ, ಇದು ನಿಮ್ಮ ಮನೆಯೇ?
ಈಗ ನಿಂತೇ ಇರುವೆಯಾ ಅಥವಾ ನಮ್ಮೊಟ್ಟಿಗೆ ಮಾತನಾಡುವೆಯಾ?
ನಾನೇನ್ ಮಾತಾಡ್ಲಿ?
ಯಾರನ್ನು ನೋಡಲು ಬಂದೆ? ಅಯ್ಯೋ,
ಗುರು ತಾತಾಚಾರ್ಯರನ್ನು, ಏಕೆಂದರೆ ನಾನು ತಿಳಿದುಕೊಳ್ಳಬೇಕು. ಏನೂ ಇಲ್ಲ, ಏನೂ ಇಲ್ಲ. ನಿನ್ನನ್ನು ಭೇಟಿಯಾಗಿ ತುಂಬಾ ಖುಷಿ ಆಯ್ತು, ಖುಷಿ ಆಯ್ತು, ಖುಷಿ. ಹಾ
ನನ್ನನ್ನು ನೋಡಿ ಖುಷಿ ಆಯ್ತೆ?
ಹಾ.
ನನಗೂ ನಿನ್ನನ್ನು ನೋಡಿ ತುಂಬಾ ಖುಷಿ ಆಯ್ತು.
ಯಾರಾದರೂ ಬಂದಿರುವರೇ?
ಇಲ್ಲ ಗುರುಗಳೇ.
ಗುರುಗಳೇ, ನಾನಿರುವಾಗ ಒಂದು ಇರುವೆ ತನ್ನ ರೆಕ್ಕೆಯನ್ನು ಹೊಡೆಯಲು ಸಾಧ್ಯವಿಲ್ಲ.
ಇರುವೆಗಳಿಗೆ ರೆಕ್ಕೆಗಳಿರುವುದಿಲ್ಲ.
ನನ್ನ ಕನಸಿನಲ್ಲಿ ಇರುತ್ತದೆ.
ನೀನಿಲ್ಲಿ ಅಡಗಿಕೊಳ್ಳಲು ಬಂದಿರುವೆಯಾ? ಅಯ್ಯೋ, ಹೊರಗೆ ಬಾ.
ಇಲ್ಲ.
ಅಯ್ಯೋ, ಹೊರಗೆ ಬಾ. ಬಾ, ಹೊರಗೆ ಬಾ.
ಇಲ್ಲ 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 ಇಲ್ಲ.
ಗೋವಿಂದ, ನೀನ್ ಇಲ್ಲಿಗೆ ಹೇಗ್ ಬಂದೆ?
ನನ್ ಕಾಲ್ಗಳಿಂದ ನಡ್ಕೊಂಡ್ ಬಂದೆ.
ಹೌದಾ? ನಾನು ತಲೆ ಮೇಲೆ ನಡ್ಕೊಂಬಂದೆ ಅನ್ಕೊಂಡೆ. ನೀನ್ ಇಲ್ಲಿ ಬರೋ ಅವಶ್ಯಕತೆ ಏನಿತ್ತು?
ಭಾವ, ನಾನ್ ನಿಮ್ಗೋಸ್ಕರ, ನಿಮ್ ಸಹಾಯಕ್ಕೆ.
ಹೆಚ್ಚು ಮಾಡ್ಬೇಡ, ನನ್ ಚಿಂತೆ ಹೆಚ್ಚು ಮಾಡ್ಬೇಡ. ನಿನಗಿಲ್ಲಿ ಬರೋದಕ್ಕೆ ಯಾರು ಹೇಳಿದ್ದು? ಬಾ, ಇಲ್ಲಿಂದ ಓಡೋಗೋಣ ಬಾ. ಇಲ್ಲ ಇಲ್ಲ ಇಲ್ಲ, ಬಾಗ್ಲಿಂದ ಅಲ್ಲ, ಕಿಟಕಿಯಿಂದ ಹೋಗೋಣ. ಈ ಅವಸ್ಥೆಯಲ್ಲಿ ಇದ್ದಿದ್ದು ಒಳ್ಳೇದಾಯ್ತು, ಇಲ್ಲಾಂದ್ರೆ ಕಿರಿಚ್ತಿದ್ಲು. ನಡಿ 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 ನಡಿ, ಬೇಗ ನಡಿ ನಡಿ.
ಭಾವ, ಒಂದ್ ಕೆಲ್ಸ ಮಾಡಿ, ಒಂದ್ಸಲ ಜೈ ಮಾತೆ ಅಂತ ಹೇಳಿ.
ಏನು? ಹಾ
ಹಾ, ಇಲ್ಲ ಇಲ್ಲ ಇಲ್ಲ, ಹೇಳಿ, ಜೋರಾಗಿ ಹೇಳಿ.
ಹಾ
ಇಲ್ದೇ ಇದ್ರೆ ಇವಳು ಕಲ್ಲಾಕಿ ನಿಂತಿರ್ತಾಳೆ.
ಅಯ್ಯೋ, ನಿಂಗೇನ್ ತಲೆ ಕೆಟ್ಟಿದ್ಯಾ? ನಾನ್ ಕಿರ್ಚಿದ್ರೆ ಗುರುಗಳು ಬರಲ್ವಾ?
ಯಾರೋ ನನ್ನ ಹೆಸರು ಕರೆದಂಗಾಯ್ತು.
ಭಾವ, ಈಗ ನೀವ್ ಹೇಳಿಲ್ಲ ಅಂದ್ರೆ ನಾನು ಹೋಗಿ ಹೇಳ್ತೀನಿ.
ಏ ಬೇಡ ಬೇಡ ಬೇಡ, ನಾನೇ ಹೇಳ್ತೀನಿರು. ದೇವ್ರೇ, ಅಯ್ಯೋ ನನ್ ಮೀಸೆ. ಜೋರಾಗಿ ಹೇಳಿ, ಏನು ಆಗ್ತಿಲ್ಲ.
ಭಾವ, ಜೋರಾಗಿ ಹೇಳಿ,
ಅಯ್ಯೋ, ಅದನ್ನೇ ಹೇಳ್ತಿರೋದು, ಜೋರಾಗಿ ಹೇಳಿ ಜೋರಾಗಿ ಹೇಳಿ ಅಂತ.
ಜೋರಾಗಿ ಜೋರಾಗಿ ಹೇಳಿ.
ಓ, ಜೋರಾಗಿ ಹೇಳಿ. ಜೈ ಮಾತೆ.
ಜಯ ಮಾತೆ.
ಪಂಡಿತ ರಾಮಕೃಷ್ಣ, ಪಂಡಿತ ರಾಮಕೃಷ್ಣ, ಪಂಡಿತ ರಾಮಕೃಷ್ಣ! ಅನಂತ, ಅವನು ಅವನು ಇಲ್ಲಿಗೆ ಯಾಕೆ ಬಂದಿದ್ದ? ನೀನೇ ಹೇಳು. ಅವನು ಅವನ ಮನೆಯಲ್ಲೇ ಅಡಗಲು ಸಾಧ್ಯವಿಲ್ಲವೆಂದಾದಾಗ ಈಗ ನಮ್ಮ ಮನೆಯಲ್ಲಿಯೇ ಅಡಗಿಕೊಳ್ಳಲು ಬಂದಿದ್ದನೆ?
ತಿಳಿದಿಲ್ಲ, ಭೇಟಿ ಮಾಡಲು ಬಂದಿದ್ದ.
ಅವನಿಗೆ ಇಷ್ಟೊಂದು ಧೈರ್ಯವೇ? ನಮ್ಮ ಮನೆಯಲ್ಲಿ ನಮ್ಮ ತಂಗಿಯನ್ನೇ ಭೇಟಿ ಮಾಡಲು ಬಂದಿದ್ದನೆ? ಅವನು ಇಲ್ಲಿವರೆಗೂ ನನ್ನನ್ನು ಏನು ಮಾಡಲು ಸಾಧ್ಯವಾಗಿರಲಿಲ್ಲ. ಈಗ ನನ್ನ ತಂಗಿಯ ಜೊತೆ ಸೇರಿ ನನ್ನನ್ನು ದುರ್ಬಲ ಮಾಡಲು ಹೊರಟಿರುವನು. ಇದರಲ್ಲಿ ನಿನ್ನ ತಪ್ಪೇನಿಲ್ಲ, ನೀನು ಯೋಚಿಸಬೇಡ.
ಗುರುಗಳೇ, ಗುರುಗಳೇ,
ನಡಿ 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 ನಡಿ.
ನೋಡುದ್ರ ಗುರುಗಳೇ, ಈಗಂತೂ ಮಿತಿ ಮೀರಿ ಹೋಗ್ತಾ ಇದೆ. ಈಗ ನಮ್ ಕೈಲಿ ಏನೂ ಉಳ್ದಿಲ್ಲ.
ನಾವು ಮೊದಲೇ ಹೇಳಿದ್ದೆವು, ನೀವು ನಮ್ಮ ಮಾತನ್ನು ನಂಬಲಿಲ್ಲ. ಈಗ ನೋಡಿ ಏನಾಯಿತು. ನನಗೆ ಹೇಳಲು ನಾಚಿಕೆಯಾಗುತ್ತಿದೆ. ನಿಮ್ಮ ತಂಗಿ ಹಾಗೂ ಪಂಡಿತ ರಾಮಕೃಷ್ಣ.
ವಿಶ್ರಾಂತಿ ತೆಗೆದುಕೋ. ಪಂಡಿತ ರಾಮಕೃಷ್ಣ, ಶಿವ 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 ಶಿವ. ಪಂಡಿತ ರಾಮಕೃಷ್ಣ, ನೀನು ಈಗ ನಮ್ಮ ಗೌರವಕ್ಕೆ ಹಾನಿ ಮಾಡಿರುವೆ. ಈಗ ನಾನು ನಿನ್ನ ಗೌರವವನ್ನು ಹೇಗೆ ಹಾಳು ಮಾಡುತ್ತೇನೆ ನೋಡುತ್ತಿರು, ನೋಡುತ್ತಿರು, ನೋಡುತ್ತಿರು. ಮಹಾರಾಜರು, ಹಾ ಮಹಾರಾಜರು, ಪಂಡಿತ ರಾಮಕೃಷ್ಣ ಈಗ ಪೂರ್ಣ ಸೈನ್ಯವನ್ನು ಕರೆದುಕೊಂಡು ಬಂದು ನಿನ್ನ ಮನೆಯ ಮುಂದೆ ಹಾಜರಾಗುತ್ತೇನೆ.
ಇಲ್ಲ! ಏನಾಯ್ತು ಮಹಾರಾಜರೇ?
ಮಹಾರಾಜರೇ, ಮಹಾರಾಜ,
ಮಹಾರಾಜರೇ, ಮಹಾರಾಜರೇ,
ಮಹಾರಾಜರೇ, ಮಹಾರಾಜರೇ,
ಮಹಾರಾಜರೇ, ಏನಾಯಿತು?
ಮಹಾರಾಜರೇ,
ಏನಾಯ್ತು ಮಹಾರಾಜರೇ? ನಾವು ಹೆದರಿ ಬಿಟ್ಟೆವು.
ಮಹಾರಾಜರೇ, ನೀವು ಏಕಿಷ್ಟು ಜೋರಾಗಿ ಕಿರುಚಿದಿರಿ? ಕೆಟ್ಟ ಕನಸನ್ನು ಕಂಡರೂ ಇಷ್ಟು ಜೋರಾಗಿ ಕಿರುಚುವುದಿಲ್ಲ.
ಹೌದು ಮಹಾರಾಜರೇ, ಕನಸಿನಲ್ಲೂ ಕೂಡ ನಾವು ಇಷ್ಟೊಂದು ಜೋರಾಗಿ ಅರಚುವುದಿಲ್ಲ.
ನೀವೆಲ್ಲರೂ ನಿಮ್ಮ ಕನಸಿನಿಂದ ಹೊರಬನ್ನಿ ಹಾಗೂ ಈಗಲೇ ನಮ್ಮ ಕಿರೀಟವೆಲ್ಲಿದೆ ಎಂದು ಹೇಳಿ. ನಮ್ಮ ಕಿರೀಟವೆಲ್ಲಿದೆ?
ಮಹಾರಾಜರೇ, ನಿಮ್ಮ ಕಿರೀಟ ಸದಾ ನಿಮ್ಮೊಟ್ಟಿಗೆ ಇರುತ್ತದೆ.
ನೀವು ಹೇಳುತ್ತಿರುವುದು ಹಳೆಯ ಮಾತುಗಳನ್ನು. ಈಗ ನಮ್ಮ ಕಿರೀಟ ಎಲ್ಲಿದೆ ಎಂಬುದು ನಮ್ಮ ಪ್ರಶ್ನೆ.
ಮಹಾರಾಜರೇ, ಒಂದು ವೇಳೆ ನೀವು ಕಿರೀಟವನ್ನು ಬೇರೆ ಕಡೆ ಇಟ್ಟು ಮರೆತಿರಬಹುದಲ್ಲ.
ಮಹಾಮಂತ್ರಿಗಳೇ, ನಮ್ಮ ಪಟ್ಟಾಭಿಷೇಕವಾದಾಗಿನಿಂದ ಈ ಕಕ್ಷೆಯ ಹೊರಗೆ ನಾವು ನಮ್ಮ ಕಿರೀಟವನ್ನು ತೆಗೆದಿಲ್ಲ. ಹಾಗೂ ಈಗ ನಮ್ಮ ಕೊಠಡಿಯಲ್ಲಿ ನಮ್ಮ ಕಿರೀಟವಿಲ್ಲ. ಈಗ ಎಲ್ಲಿದೆ ನನ್ನ ಕಿರೀಟ?
ಮಹಾರಾಜರೇ, ನಿನ್ನೆ ಆಸ್ಥಾನಕ್ಕೆ ಕಿರೀಟವನ್ನು ಹಾಕಿಕೊಂಡು ಹೋಗಿದ್ದೀರೇ? ಆಸ್ಥಾನದಿಂದ ಬಂದಾಗ ನಿಮ್ಮ ಕಿರೀಟ.
ರಾಜಸಭೆಯಿಂದ ನಾವು ನಮ್ಮ ತಲೆಯೊಂದಿಗೆ ಬಂದಿದ್ದೆವು. ಅಂದ ಮೇಲೆ ಜೊತೆಗೆ ಕಿರೀಟವೂ ಬಂದಿರುತ್ತದೆ ಅಲ್ಲವೇ? ಅದನ್ನು ರಾಜಸಭೆಯಲ್ಲಿ ಬಿಟ್ಟಿರಲು ಸಾಧ್ಯವಿಲ್ಲ.
ಅಂದರೆ ಮಹಾರಾಜರೇ, ಕಿರೀಟದ ಕಳ್ಳತನವೇ?
ಇಲ್ಲ ಇಲ್ಲ ಮಹಾಮಂತ್ರಿಗಳೇ, ಇದು ಅಸಂಭವ. ನಮ್ಮ ಕಿರೀಟ ಕಳ್ಳತನವಾಗಲು ಸಾಧ್ಯವಿಲ್ಲ. ಇದು ನಿಜಕ್ಕೂ ನಮಗೆ ಅಸಹನೀಯ. ಕಿರೀಟವೆಲ್ಲಿ ಮಂತ್ರಿಗಳೇ?
ಕೊತ್ವಾಲರೇ,
ಹೇಳಿ ಮಂತ್ರಿಗಳೇ.
ರಕ್ಷಣೆಯ ಹೊಣೆ ನಿಮ್ಮದು, ಏನು ಮಾಡುತ್ತಿದ್ದೀರಿ?
ಆ ಮಂತ್ರಿಗಳೇ, ರಾತ್ರಿ ಒಬ್ಬನೇ ಇರುವಾಗ ಪಹರೆದಾರಿ ಮಾಡಲೇ ಇನ್ನೇನು ಮಾಡುತ್ತೀನಿ, ನೀವೇ ಹೇಳಿ.
ಹ್ಮ್
ಮಹಾರಾಜರೇ, ನಾನು ಸತ್ಯವನ್ನೇ ಹೇಳುತ್ತಿದ್ದೇನೆ. ಪಹರೆದಾರಿ ಬಿಟ್ಟು ನಾನು ಇನ್ನೇನನ್ನೂ ಮಾಡುತ್ತಿರಲಿಲ್ಲ.
ನಮ್ಮ ಕಿರೀಟವೆಲ್ಲಿದೆ ಎಂದು ಯಾರಿಗೂ ತಿಳಿದಿಲ್ಲ, ಯಾರಿಗೂ ಗೊತ್ತಿಲ್ಲವೇ? ಆದರೆ ನಮ್ಮ ಕಿರೀಟ ನಮ್ಮ ಬಳಿ ಇಲ್ಲ. ಇದು ಅವಮಾನದ ವಿಷಯ. ಹೊರಟು ಹೋಗಿ. ನೀವುಗಳಲ್ಲ, ನಾವು ಕೊತ್ವಾಲರಿಗೆ ಹೇಳಿದ್ದು. ನೀವು ಎಲ್ಲಿಂದ ಹೊರಡಿ.
ಸರಿ ಸರಿ, ಆಗಲಿ.
ಮಹಾರಾಜರೇ, ನಾವು ಈಗಲೇ ಕಂಡು ಹಿಡಿಯಲು ಪ್ರಯತ್ನಿಸುತ್ತೇವೆ. ನೀವು ಚಿಂತೆ ಮಾಡಬೇಡಿ ಮಹಾರಾಜರೇ.
ಈಗ ಚಿಂತೆ ಮಾಡದೆ ಇನ್ನೇನು ಮಾಡಬೇಕಿದೆ ಮಂತ್ರಿಗಳೇ? ನಮ್ಮ ಕಿರೀಟ ನಮ್ಮ ಕೊಠಡಿಯಿಂದ ಕಾಣೆಯಾಗಿದೆ, ಆದರೂ ನಾವು ಚಿಂತೆ ಮಾಡಬಾರದು. ನಮ್ಮ ಕಿರೀಟವನ್ನು ಕದಿಯುವ ದುಸ್ಸಾಹಸ ಯಾರಿಗಿರಬಹುದು ತಿಳಿಯುತ್ತಿಲ್ಲವಲ್ಲ. ಮಹಾಮಂತ್ರಿಗಳೇ, ಅದು ಯಾರೇ ಆಗಿರಲಿ, ನಮಗೆ ನಮ್ಮ ಕಿರೀಟ ಬೇಕು. ಜೊತೆಗೆ ಆ ವ್ಯಕ್ತಿಯ ಶಿರವೂ ಬೇಕು.